ಓದ್ತಾ ಇದೆಯಾ ನಾನು ಎಂಟನೇ ಕ್ಲಾಸ್ ಎಂಟನೇ ಕ್ಲಾಸ್ ಅಪ್ಪ ಅಮ್ಮ ಏನು ಮಾಡ್ತಾವ್ರೆ ಅಪ್ಪ ಅಮ್ಮ ಸ್ಕ್ರಾಪ್ ಬಿಸ್ನೆಸ್ ಸ್ಕ್ರಾಪ್ ಬಿಸ್ನೆಸ್ ವಯಸ್ಸೆಷ್ಟು ನಿನಗೆ ನನಗೆ ಹದಿನಾರು ಹದಿನಾರು ವರ್ಷ ಯಾವಾಗಿಂದ ಶುರು ಮಾಡಿದೆ ಗಾಂಜಾ ನಾನು ಇವಾಗ ಒಂದು ಎರಡು ವರ್ಷ ಆಯಿತು ಎರಡು ವರ್ಷದಿಂದ ಗಾಂಜಾ ಶುರು ಮಾಡಿದೆ ಎಷ್ಟೇ ಕ್ಲಾಸ್ ನೀನು ಏಳನೇ ಕ್ಲಾಸು ಏಳನೇ ಕ್ಲಾಸ್ಗೆ ಗಾಂಜಾ ಶುರು ಮಾಡದ ಏಳನೇ ಕ್ಲಾಸಿಗೆ ನಿಮ್ ಗಾಂಜಾ ಶುರು ಎಲ್ಲಿ ಎಷ್ಟು ದುಡ್ಡು ಕೊಡ್ತಾ ಇದ್ದೆ ಗಾಂಜಾ ಗಾಂಜಾ ಸೇದಕ್ಕೆ ಪಟ್ಲಿ ಐನೂರು ರೂಪಾಯಿ ಪಟ್ಲಿ ಓಕೆ ರೂಪಾಯಿ ಪಟ್ಲಿ ಎಷ್ಟು ಜನ ಸೇಕ್ತಾ ಇದ್ರಿ ನಾವು ನಾಲ್ಕು ಜನ ಸೇತಾ ಇದ್ದೀವಿ ಐನೂರು ರೂಪಾಯಿ ಎಲ್ಲಿಂದ ತರ್ತಾ ಇದ್ರಿ ಐನೂರು ರೂಪಾಯಿ ನಮ್ಮಅಮ್ಮ ಇಕ್ಕಿರೋದನ್ನ ಕಾಸು ಎತ್ಕೊಂಡ್ಬಿಡ್ತಾ ಇದ್ದೆ ಕದೀತಾ ಇದ್ದೆ ಎಲ್ಲ ಇಡ್ತಾ ಇದ್ರಿ ನಿಮ್ಮ ಅಮ್ಮ ನಮ್ಮಮ್ಮ ಪರ್ಸಲ್ಲಿ ಇಡ್ತಾ ಇದ್ರು ಆಮೇಲೆ ಮನೆಯಲ್ಲಿ ಫೋಟೋ ಹಿಂದೆ ಅಲ್ಲಿ ಇಲ್ಲಿ ಇಕ್ತಾಯಿದ್ರು ಎತ್ಕೊಂಡ್ಬಿಡ್ತಾ ಇದ್ದೆ ಓಕೆ ಆಯಿತು ಇವಾಗ ನಿಮ್ಗೆ ಏನು ಬಿಟ್ಬಿಡ್ಬೇಕು ಅನ್ಸುತ್ತಾ ತಿರ್ಗಿ ಹಂಗೆ ಮಾಡ್ಬೇಕು ಅನ್ಸುತ್ತಾ ಬಿಟ್ಬಿಡ್ಬೇಕು ಅನ್ಸುತ್ತೆ ಯಾರ್ಯಾವಾಗ ಬಂದಮೇಲೆ ಒಳ್ಳೆ ಬುದ್ಧಿ ಕಲಿತಾ ಇದೀನಿ ಬಿಟ್ಬಿಡ್ಬೇಕು ಅನಿಸ್ತೈತೆ ಬೇಡ ಅಮ್ಮನ್ಗೂ ಹಿಂಸೆ ಕೊಟ್ಟಿದ್ದೀನಿ ಜಾಸ್ತಿ ಬಿಟ್ಬಿಡ್ಬೇಕು ಅನ್ನಿಸ್ತೈತೆ ಸರಿ ನಿನ್ನ ಜೊತೆ ಸೇತಾ ಇದ್ದರಲ್ಲ ತಂದ್ಕೊಡ್ತಿದ್ದು ಯಾರು ನಿಮಗೆ ಪಟ್ಲಿನ ಅವ್ರಿಗೆ ಮೇಯ್ನ್ ಎಲ್ಲಿಂದ ಬರ್ತಾ ಇತ್ತು ಯಾರ ಮನೇಲಿ ಹೋಗ್ತಾ ಇರ್ತಾ ಇದ್ರು ಅವರು और मेन बंदे सर आयु